ನಿರ್ಬಂಧಿತ ಅನುದಾನ ನಿಜವಾದ ಅಂದ್ರೆ ರೇಷ್ಮೆ ಪೂರ ಪಂಚಾಯತ್ ಎಲ್ಲ ಕೊಡ್ತೇವೆ. ಕಾಂಪೌಂಡ್ ದೇವಸ್ಥಾನ ಪೂರ ನೀವು ಮಾರೆ ಪೂರಾ ಬರೆ ಮಾಡುದು ಆಗಲೇ ಹೇಗೆ ರಿಟೈರ್ಡ್ ಆದರೆ ಏನಪ್ಪ
ಶಿಸ್ತಿಜ್ಜಿ.
ಒಂಜಿ ದಾಲ ಉಪಾದ ಉರಿಯ ಮಾರೆ ಒಂಜಿ PDO ದುಂಬು ರಾಘವೇಂದ್ರ PDO ಇತ್ತೇವೆ. ಅವ್ರಲ್ಲ ರೆಡ್ಡಿ ಇಂಜಿನಿಯರ್ ಪಾಪ. ನಾನು ಬೈರಂಪಳ್ಳಿ ಗ್ರಾಮದ ಒಬ್ಬ ಗ್ರಾಮಸ್ಥನಾಗಿದ್ದು, ಇವತ್ತು ಬೈರಂಪಳ್ಳಿ ಗ್ರಾಮ ಪಂಚಾಯತಿಗೆ ಕೆಲಸದ ನಿಮಿತ್ತ ಬಂದಿದ್ದೆ. ಆದರೆ ಈಗ ಗಂಟೆ 12:30 ಆಗಿದೆ. ಇಷ್ಟು ಹೊತ್ತು ಕೂಡ ಪಂಚಾಯತ್ನ ಗ್ರಾಮ ಪಂಚಾಯತ್ ಕಚೇರಿಯ ಬಾಗಿಲನ್ನು ತೆಗೆದಿರುವುದಿಲ್ಲ. ಇಲ್ಲಿ ಸ್ಥಳೀಯರಲ್ಲಿ ವಿಚಾರಿಸಲಾಗಿ ಇಲ್ಲಿಯ ಸಿಬ್ಬಂದಿಯವರು ಯಾರು ಇವತ್ತು ಬಂದಿರುವುದಿಲ್ಲ, ಆದ್ದರಿಂದ ಗ್ರಾಮ ಪಂಚಾಯತ್ ಕಚೇರಿಗೆ ಬೀಗ ಹಾಕಿದ್ದಾರೆ ಎಂಬ ಮಾಹಿತಿ ತಿಳಿಯಿತು. ಆದರೆ ಈ ಒಂದು ಸರ್ಕಾರಿ ಕಚೇರಿ ಇಲ್ಲಿಯ ಸ್ಥಳೀಯ ಗ್ರಾಮಸ್ಥರಿಗೆ ಭಾಳಷ್ಟು ಕೆಲಸ ಕಾರ್ಯಗಳಿರುತ್ತವೆ. ಆದರೆ ಈ ರೀತಿ ಏಕಾಏಕಿ ಕಚೇರಿಗೆ ಬೀಗ ಹಾಕಿರುವುದು ಎಷ್ಟು ಸರಿ? ಇದಕ್ಕೆ ಯಾರು ಜವಾಬ್ದಾರಿ? ಇಲ್ಲಿಯ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಹಾಗೂ ತಾಲೂಕು ಪಂಚಾಯತ್ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ CEO ಅವರು, ಇವರಿಗೆಲ್ಲ ಇದರ ಜವಾಬ್ದಾರಿ ಇಲ್ವಾ? ಯಾರಾದರೂ ಇದನ್ನು ಕೇಳುವವರಿಲ್ಲವೇ? ಅಥವಾ ಪಂಚಾಯತ್ ಅಧ್ಯಕ್ಷರು ಅಥವಾ ಸದಸ್ಯರುಗಳು ಯಾರಾದರೂ ಇದರ ಬಗ್ಗೆ ವಿಚಾರಿಸಲಿಲ್ವಾ? ಈ ರೀತಿ ಏಕಾಏಕಿ ಗ್ರಾಮ ಪಂಚಾಯತ್ ಕಚೇರಿಗೆ ಬೀಗ ಹಾಕಿರುವುದು ಯಾವ ನ್ಯಾಯ? ಸಂಬಂಧಪಟ್ಟವರು ಈ ಬಗ್ಗೆ ಉತ್ತರಿಸಬೇಕು.